ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಮಾಚಾರಿ ಚಾರು ಇಬ್ಬರು ಕೂಡ ಸೇರಿಕೊಂಡು ಮಾನ್ಯತಾ ನವದೀಪ್ ಕೈಗೆ ಕೂಡ ತೋರಿಸ್ತಾ ಇದ್ರ. ಆ ಕಡೆ ನಿಜವಾಗ್ಲೂ ರಾಘುನ ಬಿಟ್ಟು ಹೋಗೋ ನಿರ್ಧಾರಕ್ಕೆ ಝಾನ್ಸಿ ಮುಂದಾಗಿದ್ದಾಳೆ. ಹಾಗಿದ್ರೆ ನಿಜವಾಗ್ಲೂ ರಾಘುನ ಬಿಟ್ಟು ಹೋಗಬೇಕು ಅಂತ ಯೋಚನೆ ಮಾಡಿದ ಝಾನ್ಸಿ ಪ್ರಪಂಚವನ್ನೇ ಬಿಟ್ಟು ಹೋಗೋದಕ್ಕೆ ನಿರ್ಧಾರ ಮಾಡ್ತಾಳೆ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಚಾರು ಇಬ್ಬರು ಕೂಡ ಸೇರಿಕೊಂಡು ತುಂಬ ಚಂದ ಡ್ರಾಮಾ ಮಾಡ್ತಿದ್ದಾರೆ. ಇಲ್ಲಿ ವಿವೇಕ್ ಜೊತೆ ಮಾತಾಡಬೇಕು, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋ ನೆಪದಲ್ಲಿ ರಾಮಾಚಾರಿ ಚಾರು ಇಬ್ಬರು ಕೂಡ ನವದೀಪ್ ಮನೆಗೆ ಬರ್ತಾರೆ. ಈ ಕಡೆ ನವದೀಪ್ ಆಲ್ರೆಡಿ ಟೆನ್ಷನಲ್ಲಿದ್ದಾರೆ. Because ಅದಕ್ಕೆ ಕಾರಣನೇ ಚಾರು ಮತ್ತು ಚಾರಿ. Because ಇಲ್ಲಿ ಅವರ ಒಂದು ಲ್ಯಾಪ್ಟಾಪಲ್ಲಿ ಇರ್ತಕ್ಕಂತಹ ಆ ಒಂದು ಡಾಕ್ಯುಮೆಂಟ್ಸ್ ಎರೇಸ್ ಆಗಿದೆ. ಅದರ ಜೊತೆಗೆ ಇನ್ನೇನು ದೊಡ್ಡ ಅನಾಹುತನೇ ನವದೀಪ್ ಬಾಳಲ್ಲಿ ಸಂಭವಿಸ್ತದೆ. ಬಟ್ ಅದರ ನಡುವೆ ಚಾರು ಬಂದಿದೆ. ತುಂಬ thanks uncle, ನನ್ನ ತಲೆಭಾರನ ಕಡಿಮೆ ಮಾಡಿ ಬ್ಯಾಂಕಲ್ಲಿ ಎಲ್ಲ ಒಂದು ದುಡ್ಡನ್ನು ಎಲ್ರಿಗೂ ಕೂಡ ರಿಟರ್ನ್ ಮಾಡಿದ್ದಕ್ಕೆ ತುಂಬ ಅಂದರೆ ತುಂಬ thanks ಅಂತ ಹೇಳ್ತಾರೆ. ಅದರಲ್ಲಿ ಏನಿದೆ ಬಿಟ್ಟು ನಿಜವಾಗ್ಲೂ ನೀನು ನಮ್ಮ ಮನೆ ಸೊಸೆಯಾಗಿ ಬರ್ತಿದ್ಯಾ ಅಂದಮೇಲೆ ನೀನು ಚೆನ್ನಾಗಿರುವುದೇ ನಮಗೂ ಮುಖ್ಯ ಆಗತ್ತಲ್ವ ಅಂತ ನವದೀಪ್ ಹೇಳ್ತಾರೆ. ಬಟ್ ಇದೆಲ್ಲದರ ನಡುವೆ ಅವ್ರಿಗೆ ಒಂದು ಕಾಲ್ ಬರುತ್ತೆ. ಆ ಒಂದು ಕಾಲ್ ನಿಜವಾಗ್ಲೂ ನವದೀಪ್ ಸಾಮ್ರಾಜ್ಯನೇ ಅಲುಗಾಡಿಸ್ಬಿಡ್ತದೆ. ನಿಜವಾಗ್ಲೂ ಆ ಒಂದು ಘಟನೆ ನಡ್ತಿದೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ನವದೀಪ್ ಶಾಕ್ ಆಗ್ತಾರೆ. ಏನದು, ಏನು ಈ ರೀತಿ ಆಗಿದೆ, ನಮ್ಮ ಟ್ರಕ್ಸ್ನ ಇಟ್ಕೋತಾರೆ ಅಂದರೆ ಹೇಗೆ, ಎಲ್ರಿಗೂ ಕೂಡ ಕಾಲ್ ಮಾಡು ಅಂತ ಹೇಳ್ತಿದ್ದಾರೆ. ಬಟ್ ಯಾವೊಂದು ಕಾಲ್ ಕನೆಕ್ಟ್ ಆಗ್ತಿಲ್ಲ, ಕನೆಕ್ಟ್ ಆದರೂ ರಿಸೀವ್ ಮಾಡ್ತಿಲ್ಲ. ಏನದು ಬೇಕಾಗಿರುವ ಸಮಯದಲ್ಲಿ ಯಾರೂ ಕೂಡ ನನ್ನ ಕಾಲ್ನ ರಿಸೀವ್ ಮಾಡ್ತಿಲ್ವಲ್ಲ ಅಂತ ಹೇಳಿ ನವದೀಪ್ ಕೆಂಡಾಮಂಡಲ ಆಗ್ತಿದ್ದಾರೆ. ಇದೆಲ್ಲದ್ರ ಜೊತೆಗೆ ಫುಲ್ ಟೆನ್ಷನ್ ಆಗಿದ್ರೆ ರಾಮಾಚಾರಿ ಚಾರು ಇಬ್ಬರು ಕೂಡ ಮುಖ ಮುಖ ನೋಡಿಕೊಂಡು ನಗ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ನವದೀಪ್ ಏನದು ಅದರಲ್ಲಿ ಏನು ಕಡಿಮೆ ಮಾಲಿದೆಯಾ, ಸಾವಿರ ಸಾವಿರ ಕೋಟಿ ಮಾಲ್ ಮಾಲಿದೆ, ನಿಜವಾಗ್ಲೂ ಅದನ್ನು ಹಿಡಿತಾರೆ ಅಂದರೆ ಹೇಗೆ ಲೆಕ್ಕ, ಮೊದಲು ಸಿದ್ಧಾರ್ಥನ ಕರೀರಿ ಅಂತ ಹೇಳ್ತಿದ್ದಾರೆ. ಅದರ ನಡುವೆ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಸರಿ ಅಂಕಲ್ ನಾವು ಆಯಿತು ಬರ್ತೀವಿ, ನೀವು ಕೂಡ ತುಂಬ ಟೆನ್ಷನಲ್ಲಿದ್ದೀರಾ ಅಂತ ಅನ್ನಿಸ್ತದೆ. ಈ ಒಂದು ಸಮಯದಲ್ಲಿ ನಾವಿಲ್ಲಿರುವುದು ಚೆನ್ನಾಗಿ ಕಾಣಿಸೋದಿಲ್ಲ, ನಾವು ಬರ್ತೀವಿ ಅಂತ ಹೇಳ್ತಾರೆ. ಆದರೂ ಮೇಡಮ್ ನೀವು ವಿವೇಕ್ ಸರ್ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ತಾನೇ ಇಲ್ಲಿಗೆ ಬಂದಿತ್ತು ಅಂತ ರಾಮಾಚಾರಿ ಹೇಳಿದಾಗ ಏನು ಹೇಳ್ತಿದ್ಯಾ ಕೃಷ್ಣ, ಚಾರು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇಲ್ಲಿಗೆ ಬಂದಿದ್ದ ಅಂದಾಗ ಹೌದು ನಿಮ್ಮ ಜೊತೆ ಸ್ವಲ್ಪ ಕಾಲ ಕಳಿಬೇಕು ಅಂತಾನೆ ಬಂದಿತ್ತು, ಬಟ್ ಈ ರೀತಿ ಆಯ್ತಲ್ಲ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಅಂಕಲ್, ನಾನು ಇಲ್ಲಿಂದ ಹೊರಡ್ತೀನಿ ಅಂತ ಹೇಳಿ ಚಾರು ಚಾರಿ ಹೊರಡಬೇಕು. ಬಟ್ ಅಷ್ಟರಲ್ಲಿ ಸಿದ್ಧಾರ್ಥ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಸಿದ್ಧಾರ್ಥ ಎಂಟ್ರಿ ಕೊಟ್ಟಿದ್ದೆ ಇಲ್ಲಿ ಇಬ್ಬರು ಕೂಡ ಎಕ್ಸಿಟ್ ಆಗ್ತಿದ್ದಾರೆ. ನಂತರ ಏನು ಸರ್ ಬರೋಕೆ ಹೇಳಿದ್ರಲ್ಲ ಅಂದಾಗ ಏನು ಮಾಡ್ತಿದ್ಯಾ ನೀನು, ನನ್ನ ಟ್ರಕ್ಸ್ನೆಲ್ಲ ಯಾಕೆ ಇಟ್ಕೊಂಡಿದ್ಯಾ ಅಂದಾಗ ಸರ್ ಅದನ್ನು ನಾವು ಮಾಡಿದ್ದಲ್ಲ, ಅಲ್ಲಿ ಲಾಕ್ ಆಗಿ ಟ್ರಕ್ಸ್ ನಿಮ್ದು ಖಂಡಿತ ನನಗೆ ಗೊತ್ತಿರಲಿಲ್ಲ. ಕೋಸ್ಟಲ್ ರೀಜನ್ ಪೊಲೀಸ್ ಆಫೀಸರ್ಸ್ ಜೊತೆಗೆ ಅಲ್ಲಿರ್ತಕ್ಕಂಥವ್ರು ಇದನ್ನೆಲ್ಲ ಮಾಡ್ತಾರೆ, ಅವರನ್ನು ನಾವು ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಅದು ನಮ್ಮ ಜುರಿಸ್ಟ್ರಿಕ್ಷನ್ಗೆ ಬರೋದಿಲ್ಲ, ನಾನು ಏನು ಮಾಡಲಿ ಸರ್, ಏನಾದರೂ ಗೊತ್ತಿದ್ರೆ ಮಾಡ್ಬೋದಿತ್ತು, ನಮ್ಮ ಜುರಿಸ್ಟ್ರಿಕ್ಷನಲ್ಲಿದ್ದರೂ ಕೂಡ ಮಾಡ್ಬೋದಿತ್ತು ಅಂತ ಹೇಳ್ತಿದ್ದಾರೆ. ಖಂಡಿತ ಅವ್ರು ಯಾವುದೇ ಕಾರಣಕ್ಕೂ ಆ ಮಾಲ್ಗಳನ್ನು ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಯಾರು ಇದನ್ನೆಲ್ಲ ಮಾಡಿದ್ದು, ಹೇಗೆ ಗೊತ್ತಾಯ್ತು ಇದನ್ನೆಲ್ಲ ಅಂತ ನವದೀಪ್ ಹೇಳ್ತಿದ್ದಾರೆ. ಯಾರೋ ನಿಮಗೆ ಗೊತ್ತಿರೋರೇ, ನಿಮ್ಮವರೇ ಇದನ್ನೆಲ್ಲ ಮಾಡಿದ್ದಾರೆ ಅಂತ ಅನ್ನಿಸ್ತದೆ. ಖಂಡಿತವಾಗ್ಲೂ ನಿಮ್ಮವರಲ್ಲದೆ ಬೇರೆ ಯಾರು ಮಾಡೋದಕ್ಕೆ ಸಾಧ್ಯ ಅಂತ ಹೇಳಿ ಸಿದ್ಧಾರ್ಥ್ ಹೇಳ್ತಾರೆ. ಖಂಡಿತವಾಗ್ಲೂ ಈ ಒಂದು ವಿಷಯದಲ್ಲಿ ನೀವು ಲಾಕ್ ಆದ್ರಿ ಅಂತ ಹೇಳಿದ್ರೆ ಎಲ್ಲ ನಿಮ್ಮ ವಿಷಯಗಳು ಕೂಡ ಹೊರಗಡೆ ಬರುತ್ತೆ ಅಂತ ಸಿದ್ಧಾರ್ಥ್ ಹೇಳ್ತಾರೆ. ಈ ಕಡೆ ರಾಮಾಚಾರಿ ಚಾರು ಇಬ್ಬರು ಕೂಡ ಗೆಲುವಿನ ಹೆಜ್ಜೆಯನ್ನ ಇಟ್ಟಾಯ್ತು, ಗೆದ್ದಾಯ್ತು ಅಂತ ಹೇಳಿ ತುಂಬ ಖುಷಿಯಿಂದ ಬೈಕ್ ರೈಡನ್ನು ಮಾಡ್ತಾ ಮನೆಗೆ ವಾಪಸ್ ಸಾಧ್ಯ ಆಗ್ತಾ ಇದ್ರ. ಅತ್ತ ಕಡೆ ಆ ಝಾನ್ಸಿ ತುಂಬ ಖುಷಿಯಿಂದ ಮನೆಗೆ ಎಂಟ್ರಿ ಕೊಡ್ತಾಳೆ. ನೋಡ್ರಾಗು, ಈ ಒಂದು ಗ್ಲಾಸ್, ಈ ಒಂದು ಕಪ್ನ ಗಿಫ್ಟ್ ಕೊಟ್ಟಿದ್ದು ನನಗೆ ರಾಯ್, ನಾವಿಬ್ಬರು ಇವತ್ತು ಇದರಲ್ಲೇ ಹಾಲು ಕುಡಿಬೇಕು ಅಂತ ಕೂಡ ಹೇಳಿದ್ದಾನೆ. ಎಷ್ಟು ಪ್ರೀತಿಯಿಂದ ರಾಯ್ ನನಗೆ ಈ ಒಂದು ಗಿಫ್ಟ್ ತಂದ್ಕೊಟ್ಟ ಗೊತ್ತಾ ಅಂತ ಹೇಳಿ ಗ್ಲಾಸ್ನ ಹೇಳ್ತಿದ್ದಾಳೆ. ಇಲ್ಲಿ ಝಾನ್ಸಿ ನಿಜವಾಗ್ಲೂ ಏನು ಮಾಡಬೇಕು ಹೇಳಬೇಕು ರಾಘುಗೆ ಗೊತ್ತಾಗ್ತಿಲ್ಲ. ಈ ಕಡೆ ಸಂಗೀತ ನನಗೆ ಮರೆಯದೆ ಇದರಲ್ಲೇ ಹಾಲು ಕೊಟ್ಬಿಡು ಆಯಿತಾ ಅಂತ ನಾಚ್ಕೊಂಡು ಝಾನ್ಸಿ ಹೇಳ್ತಿದ್ದಾಗೆ, ಇತ್ತ ಕಡೆ ಯಾಕೆ ಈ ರೀತಿ ಇದ್ದೀರಾ ಎಲ್ಲರೂ, ಯಾಕೆ ರಾಘು ಮನೆಯವರೆಲ್ಲ ಒಪ್ಪಿ ನಮ್ಮನ್ನು ಒಪ್ಕೊಂಡಿದ್ದಾರೆ, ತುಂಬ ಖುಷಿ ಆಗ್ತದೆ ಅಲ್ವಾ ಅಂದಾಗ, ಯಾವ ಖುಷಿ ಮೇಡಮ್, ಯಾವ ಖುಷಿನೂ ಇಲ್ಲ, ಏನೂ ಇಲ್ಲ, ಯಾವ ಸಂಸಾರನೂ ಶುರು ಕೂಡ ಆಗೋದಿಲ್ಲ, ನೀವು ಇನ್ನು ಮುಂದೆ ಈ ಮನೇಲಿ ಇರುವುದಿಲ್ಲ, ನೀವು ಈ ಮನೆಯಿಂದ ಹೊರಡ್ತಿದ್ದಾರೆ, ದಯವಿಟ್ಟು ನನ್ನನ್ನು ಬಿಟ್ಟು ಹೊರಟೋಗ್ಬಿಡಿ ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ ರಾಘು, ನಿನಗೇನು ತಲೆ ಕೆಟ್ಟಿದ್ಯಾ, ಯಾಕೆ ರೀತಿ ನಡ್ಕೋತಿದ್ಯಾ, ಯಾಕೆ ನಿನಗೆ ನಾನಂದರೆ ಇಷ್ಟ ಇಲ್ವಾ ಅಂತ ಹೇಳ್ತಿದ್ದಾರೆ. ಇಷ್ಟ ಇಲ್ಲ, ಕಷ್ಟ ಇಲ್ಲ, ಈ ಯಾವ ಪ್ರಶ್ನೆಗಳು ಇಲ್ಲಿಂದ ಬರುವುದಿಲ್ಲ, ನನಗೆ ನನ್ನ ಕುಟುಂಬನೇ ಮುಖ್ಯ ಆಗುತ್ತೆ, ಪಲ್ಲವಿ ಬದುಕು ಮುಖ್ಯ ಆಗುತ್ತೆ, ಪಲ್ಲವಿ ಬದುಕನ್ನು ಹಾಳು ಮಾಡಿ ನಾವು ನಮ್ಮ ಬದುಕನ್ನು ಶುರು ಮಾಡೋದು ಖಂಡಿತ ಸಾಧ್ಯ ಇಲ್ಲ ಅಂತ ರಾಘು ಹೇಳಿದಾಗ, ಯಾಕೆ ಆ ರೀತಿ ಮಾತಾಡ್ತಿದ್ಯಾ, ಖಂಡಿತ ಪಲ್ಲವಿ ಬೇರೋಳ, ಅವಳ ಬದುಕನ್ನು ಕೂಡ ಖಂಡಿತ ಸರಿ ಮಾಡೋಣ, ಅದು ನಮ್ಮ ಜವಾಬ್ದಾರಿ ಅಲ್ವಾ ರಾಘು ಅಂತ ಝಾನ್ಸಿ ಹೇಳಿದಕ್ಕೆ, ಏನು ಜವಾಬ್ದಾರಿ, ಅದನ್ನೆಲ್ಲ ಖಂಡಿತ ಸರಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂದಾಗ, ಎಂತೆಂಥ ದೇಶ ದೇಶಗಳ ನಡುವೆ ಇರ್ತಕ್ಕಂಥ ಸಮಸ್ಯೆನೇ ಬಗೆಹರಿಯುತ್ತಂತೆ, ಅಂಥದ್ರಲ್ಲಿ ಎರಡು ಮನೆಗಳ ನಡುವೆ ಇರೋ ಸಮಸ್ಯೆ ಕೂತು ಮಾತಾಡಿದ್ರೆ ಬಗೆಹರಿಯೋದಿಲ್ವ ರಾಘು, ಖಂಡಿತ ಬಗೆಹರಿಯುತ್ತೆ ಅಂದಾಗ ಅದಕ್ಕೆ ಸೊಲ್ಯೂಷನೇ ಇಲ್ಲ ಮೇಡಮ್. ಯಾಕಂದರೆ ಆಲ್ರೆಡಿ ಪಲ್ಲವಿಗೆ ಡಿವೋರ್ಸ್ ನೋಟಿಸ್ ಕಳಿಸಿದ್ದಾರೆ, ಡಿವೋರ್ಸ್ ನೋಟಿಸ್ ಕಳಿಸಿದ್ಮೇಲೆ ಇನ್ನೇನು ಉಳ್ಕೊಂಡಿದೆ, ಖಂಡಿತ ನಾನು ನನ್ನ ತಂಗಿ ಸಂಸಾರದ ನಾ ಸಮಾಧಿ ಮಾಡಿ ಅದ್ರ ಮೇಲೆ ನಾನು ನನ್ನ ಸಂಸಾರ ಶುರು ಮಾಡಬೇಕಾ ಮೇಡಮ್, ಖಂಡಿತ ಅದಂತೂ ಸಾಧ್ಯವೇ ಇಲ್ಲ ಅಂತ ರಾಘು ಹೇಳ್ತಾರೆ. ಅದಕ್ಕೆ ಏನು ಹೇಳ್ತಿದ್ಯಾ ಅಂದಾಗ, ದಯವಿಟ್ಟು ನನಗೆ ಡಿವೋರ್ಸ್ ಕೊಟ್ಬಿಟ್ಟು ಈ ಮನೆಯಿಂದ ಹೊರಟುಬಿಡಿ ಅಂತ ಹೇಳಿ ರಾಘು ಹೇಳಿದಾಗ ನಿಜವಾಗ್ಲೂ ಝಾನ್ಸಿಗೆ ಆಘಾತ ಆಗುತ್ತೆ. ಏನು ಮಾತಾಡ್ತಿದ್ಯಾ ರಾಘು, ಹಾಗಿದ್ರೆ ನಿನಗೆ ನಾನು ಬೇಡವಾ ಅಂದಾಗ, ನೋಡಿ ಮೇಡಮ್, ಇವತ್ತು ನಾನು ನೀವು ಒಂದಾಗಿದ್ದೀವಿ ಅಂದರೆ ಅದಕ್ಕೆ ಕಾರಣ ನನ್ನ ಮನೆಯವರೇ. ನನ್ನ ಮನೆಯವ್ರು ಇಲ್ಲ ಅಂದಿದ್ರೆ ಖಂಡಿತವಾಗ್ಲೂ ನಾವಿಬ್ಬರು ಒಂದಾಗೋಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ನಮ್ಮ ಮನೆಯವ್ರಿಗೋಸ್ಕರನೇ ನಾನು ನಿಮ್ಮ ಹತ್ರ ಬಂದಿದ್ದು, ನಿಮ್ಮ ಹತ್ರ ಬಂದು ನೀವು ಹೇಳಿದಂಥ ಮದುವೆಗೆ ಒಪ್ಕೊಂಡಿದ್ದು, ಅದರಿಂದನೇ ಅಲ್ವಾ ನಮ್ಮ ಸಂಬಂಧ ಶುರುವಾಗಿದ್ದು. ನಿಜವಾಗ್ಲೂ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮೇಡಮ್, ನನಗೆ ನಿಜವಾಗ್ಲೂ ಕೂಡ ನನ್ನ ಮನೆಯವರು ಒಪ್ಕೊಂಡ್ರು ಅನ್ನೋ ಕಾರಣಕ್ಕೆ ನಾನು ಸಂಸಾರ ಶುರು ಮಾಡಲಿಕ್ಕೆ ಒಪ್ಕೊಂಡೆ. ಆದರೆ ಇವತ್ತು ಅವರೇ ಬೇಡ ಅಂತಿದ್ದಾರೆ. ಜೊತೆಗೆ ನನ್ನ ತಂಗಿ ಬದುಕು ಕೂಡ ಹಾಳಾಗ್ತದೆ. ನನ್ನ ತಂಗಿ ಬದುಕನ್ನು ಚಟ ಕಟ್ಟಿ ನಾನು ನನ್ನ ಸಂಸಾರವನ್ನು ಶುರು ಮಾಡಲಿಕ್ಕೆ ಸಾಧ್ಯ ಇಲ್ಲ, ದಯವಿಟ್ಟು ನನ್ನ ಬದುಕಿನಿಂದ ದೂರ ಹೋಗ್ಬಿಡಿ ಅಂತ ಹೇಳಿ ರಾಘು ಹೇಳ್ತಿದ್ದಾರೆ. ನಿಜವಾಗ್ಲೂ ಇಲ್ಲಿ ಝಾನ್ಸಿ ಕುಸ್ತು ಹೋಗ್ತಾಳೆ, ನೀನು ನನ್ನ ಕೇಳಬೇಡಿ ಅಂತ ಹೇಳಿ ಇಲ್ಲಿ ರಾಘು ರೂಮ್ ಒಳಗಡೆ ಹೋಗ್ಬಿಡ್ತಾರೆ. ತದನಂತರ ಇಲ್ಲಿ ನನ್ನ ಗಂಡನ ಜೊತೆ ಮಾತಾಡಲೇಬೇಕು ಅಂತ ಝಾನ್ಸಿ ಮುಂದಾದಾಗ, ಏನು ಮಾತಾಡೋಕೆ ಏನು ಉಳ್ತದೆ? ಏನೂ ಕೂಡ ಉಳ್ದಿಲ್ಲ. ಮೊದಲು ಮನೆಯಿಂದ ತೊಲಗಿ ಹೋಗ್ತಾ ಇರು, ಅಣ್ಣನೇ ಹೇಳಾಯ್ತಲ್ವಾ ಅಂತ ಹೇಳಿ ಪಲ್ಲವಿ ಮಂಜುಳಾ ಅವರು ಹೇಳ್ತಾರೆ. ಜೊತೆಗೆ ದೊಡ್ಡ ಮಾವ ಕೂಡ ಅದನ್ನೇ ಹೇಳ್ತಿದ್ದಾರೆ. ಇನ್ನು ಮುಂದೆ ನಿನ್ನ ಆಟ ನಡೆಯೋದಿಲ್ಲ, ಸುಮ್ಮನೆ ಮರ್ಯಾದೆಯಿಂದ ಹೊರಟು ಬಿಡು ಅಂತ. ಇಲ್ಲ, ನಾನು ನನ್ನ ಗಂಡನ ಜೊತೆ ಮಾತಾಡಿ ಹೋಗೋದು ಅಂತ ಹೇಳಿದಾಗ ನಮ್ಮನ್ನು ದಾಟಿ ಹೇಗೆ ಹೋಗೋಕ್ಕಾಗತ್ತೆ ಅಂದಾಗ ಎಲ್ಲರನ್ನೂ ಕೂಡ ದಬ್ಬಿದ್ದೆ ತನ್ನ ಗಂಡನ ಹತ್ರಕ್ಕೆ ಹೋಗಿದ್ದೆ ಮಾತಾಡೋಕೆ ಶುರು ಮಾಡ್ತಾಳೆ. ಅದಕ್ಕೂ ಮುನ್ನ ಡೋರನ್ನು ಲಾಕ್ ಮಾಡಿಬಿಡ್ತಾಳೆ. ನಂತರ ಮಂಜುಳಾ ಪಲ್ಲವಿ ಎಲ್ಲರೂ ಕೂಡ ಡೋರ್ ಓಪನ್ ಮಾಡು ರಾಘು, ಯಾವುದೇ ಕಾರಣಕ್ಕೂ ಮಾತನ್ನ ಕೇಳಬೇಡ ರಾಘು ಅಂತ ಹೇಳ್ತಿದ್ದಾರೆ. ಈ ಮಾಯಾಂಗನೇ ಖಂಡಿತ ಅಣ್ಣನ ಮನಸ್ಸನ್ನು ಬದಲಾಯಿಸ್ಬಿಟ್ರೆ ಏನಪ್ಪ ಮಾಡೋದು ಅನ್ನೋ ಆಲೋಚನೆ ಪಲ್ಲವಿಗಿದೆ. ಅತ್ತ ಕಡೆ ತುಳಸಿ ಅವರು ಅನಿತಾಗೆ ಕಾಲ್ ಮಾಡಿ ಏನೋ ಹೇಳ್ತಾ ಇದ್ದೆ, ಬಿಲ್ಡಪ್ ತಗೋತಿದ್ದೆ, ಇವತ್ತು ಏನಾಯಿತು, ಝಾನ್ಸಿ ರಾಘು ಒಂದಾಗ್ತಿದ್ದಾರಲ್ಲ ಅಂದಾಗ ಯಾರು ಹೇಳಿದ್ದು, ಎಲ್ಲದಕ್ಕೂ ಕೂಡ ಆಲ್ರೆಡಿ ಫುಲ್ ಸ್ಟಾಪ್ ಇಡೋಕೆ ಎಲ್ಲ ರೆಡಿ ಮಾಡಿದ್ದಾಗಿದೆ, ನೀವು ಅನ್ಕೊಂಡಾಗ ನಾನಲ್ಲ, ನನಗೇನು ಮಾಡಬೇಕು ಅದನ್ನು ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಇದರಿಂದಾಗಿ ತುಳಸಿ ಅವ್ರಿಗೂ ಕೂಡ ಖಂಡಿತ ಝಾನ್ಸಿ ಬದುಕಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತದೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಈ ಕಡೆ ರಾಘು ಹತ್ರ ಬಂದಿದ್ದೆ ಝಾನ್ಸಿ ತುಂಬ ಅಂದರೆ ತುಂಬ ರಿಕ್ವೆಸ್ಟ್ ಮಾಡ್ಕೋತಾಳೆ. ಬಟ್ ಯಾವುದೇ ರಿಕ್ವೆಸ್ಟ್ಗೂ ಕೂಡ ಇಲ್ಲಿ ರಾಘು ಬಗ್ಗೋದಿಲ್ಲ. ನನ್ನ ಕುಟುಂಬ ಮುಖ್ಯ, ಅವ್ರ ಸಾವಿನ ಮೇಲೆ ನಾನು ಸಂಸಾರ ಕಟ್ಟೋಕ್ಕಾಗತ್ತಾ, ನಾನು ನಿಮ್ಮ ಜೊತೆ ನಿಮ್ಮನ್ನು ಆಯ್ಕೆ ಮಾಡ್ಕೋಬೇಕು ಅಂದರೆ ಅವ್ರ ಸಾವಾಗತ್ತೆ, ನನಗೆ ಅವ್ರು ಮುಖ್ಯ ಆಗ್ತಾರೆ ಅಂದಾಗ ಓ ಅವ್ರ ವಿಷ ಕುಡಿತೀನಿ ಅಂತ ಕಾರಣಕ್ಕೆ ನೀನು ಅವ್ರನ್ನ ಒಪ್ಕೊಂಬಿಟ್ಯಾ ರಾಘು, ಹೋ ಹಾಗಿದ್ರೆ ಅವ್ರು ಬೇಡ ಅಂದರೆ ಬೇಡ, ಬೇಕು ಅಂದರೆ ಬೇಕು ಅಲ್ವಾ ಅಂತೆಲ್ಲ ಝಾನ್ಸಿ ಮಾತಾಡ್ತಾರೆ. ಏನು ಮೇಡಮ್ ಮಾತಾಡ್ತಿದ್ರ, ಆ ಒಂದು ವಿಷ ಕುಡಿತೀನಿ ಅಂತ ಹೇಳಿದ್ರು ಕೂಡ ಅವರನ್ನು ಸಾಯಿಸಿ ನಾನು ನಿಮ್ಮ ಜೊತೆ ಇರೋಕ್ಕಾಗುತ್ತಾ ಬರೋಕ್ಕಾಗುತ್ತಾ ಅಂತ ರಾಘು ಕೇಳ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೋ, ಎಲ್ಲ ಸರಿಪಡಿಸೋಣ ರಾಘು ಅಂತ ಝಾನ್ಸಿ ಎಷ್ಟೇ ಹೇಳಿದ್ರು ಕೂಡ ಇಲ್ಲಿ ಕೈ ಮುಗ್ದು ಕೇಳ್ಕೊಂಡೇ ಬಿಡ್ತಾರೆ, ನನ್ನನ್ನು ಬಿಟ್ಟು ಹೊರಟೋಗ್ಬಿಡಿ ಅಂತ ಹೇಳಿ ರಾಘು. ತದನಂತರ ಇಲ್ಲಿ ಝಾನ್ಸಿ ಲಗೇಜ್ ಸಮೇತ ಮನೆ ಬಿಟ್ಟು ಹೋಗ್ತಿದ್ದಾಳೆ. ಹಾಗಿದ್ರೆ ಮನೆ ಮನೆ ಬಿಟ್ಟು ಹೋಗ್ತಾಳ ಝಾನ್ಸಿ ಅಥವಾ ಪ್ರಪಂಚನೇ ಬಿಟ್ಟು ಹೋಗೋ ತೀರ್ಮಾನಕ್ಕೆ ಬರ್ತಾಳ? ಇಲ್ಲಿ ರಾಘು ಮನೆಯವ್ರು ಎಲ್ಲರೂ ಕೂಡ ವಿಷ ಕುಡಿತೀವಿ ಅಂತ ಹೆದರಿಸಿದ್ರು. ಬಟ್ ಇಲ್ಲಿ ಝಾನ್ಸಿ ಹೇಳ್ದೆ ತನ್ನ ಗಂಡನೇ ತನ್ನ ಬದುಕಲ್ಲಿ ಇಲ್ಲ ಅಂದಮೇಲೆ ಆ ಬದುಕು ಯಾತಕ್ಕೆ ಅಂತ ಯೋಚನೆ ಮಾಡಿದ್ದೆ ತಪ್ಪು ನಿರ್ಧಾರವನ್ನು ತೆಗೆದುಕೊಂಡು ಬಿಡ್ತಾಳ. ಏನಾಗುತ್ತೆ ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.